ಜನತೆ ನನ್ನ ಮನ ಕೈ ಓಟ್ ಕೊಟ್ಟು ಕೈ ಹಿಡಿದಿದ್ದಾರೆ. ನಾವು ಭಾಳ ಸಂತೋಷ. ಮುಂದೂ ಹಿಂಗೆ ಇರಬೇಕು ಅಂತ ನಾನು ಬೇಡ್ಕತ್ತವನಿ.
ಏನ್ ಅನ್ಸುತ್ತು?
ಭಾಳ ಸಂತೋಷ.
ಬಹಳ ಕಷ್ಟಪಟ್ಟಿದ್ರು.
ಅಂತ ಕಷ್ಟ ಯಾರಿಗೂ ಇಲ್ಲ ಬಿಡಿ. ಅಂತ ಕಷ್ಟಪಟ್ಟವನ, ಅಂತ ಕಷ್ಟಪಟ್ಟು ತಕೊಂಡೋಗಿ ಅವ್ರನ್ನ ಏತ್ಕೊಂಡು ನಿಲ್ಸೋರ್ಲ ಜನ ಓಟ್ ಹಾಕಿ ಕೈ ಹಿಡಿದು ಅಷ್ಟೇ ಸಾಕು.
ಬೇರೆ ಬೇರೆ ಕಡೆಯಿಂದ ಅಭಿಮಾನಿಗಳು ಬರ್ತಾರೆ, ಸಾಕಷ್ಟು ಜನ ಸಾವಿರಾರು ಸಂಖ್ಯೆಯಲ್ಲಿ ಬಂದು ಮಾತಾಡ್ಸಿರ್ತಾರೆ.
ಬರ್ತಾರೆ, ಮಾತಾಡ್ಸುವ.
ಅಲ್ಲ, ಏನನ್ಸ್ತದೆ ಈ ಕ್ಷಣಕ್ಕೆ?
ತುಂಬ ಖುಷಿ.
ಚಿಕ್ಕ ವಯಸ್ಸಲ್ಲಿ ಗಿಲ್ಲಿ ಹೆಂಗಿದ್ರು ಅಂತೇಳಿ?
ಚಿಕ್ಕ ವಯಸ್ಸಲ್ಲಿ ಅಂತಂದರೆ ಅವನು ರಜಾ ಕೊಡ್ತು ಅಂತಂದ್ರೆ ಸ್ಕೂಲ್ಲಿ ಅವ್ನು ಹಿಡ್ದ ಕಷ್ಟ ಬಂದ್ಬಿಟ್ಟಿತ್ತು ನನಗೆ. ಕೊನೆಗೆ ಕಟ್ಟಾಕುಮಂತ ಮಾಡಿದೆ. ಬೆಳಿಗ್ಗೆ ಹುಡುಗರು ಸೆಟ್ ಮಾಡ್ಕೊಂಡು ಕಟ್ತು ಅಂದ್ರೆ ಯಾವ ಕಟ್ಟಲ್ಲಿ ಕೆರೆ ನೀರು ಮುಳುಗ್ತಾನೋ, ಯಾವ ಬಾವಿ ನೀರು ಮುಳುಗ್ತಾನೋ, ಯಾವ ಮಾವಿನ ಮರ ತೆಗಿನ ಮರ ಅಂತ ನನಗೆ ಗೊತ್ತಿಲ್ಲ. ಅದೊಂದು ಕ್ವಾಟ್ಲ ಕೊಟ್ಟಿದ್ದು. ಅದು ಬಿಟ್ಟರೆ ಇವ್ನು ಯಾವುದಿಲ್ಲ ನನ್ನ ಮಗ ಅಂತ ಕೊಟ್ಟ.
ಏನ್ ಮಾಡ್ತೀರಿ ಈಗ? ಅರ್ಧ ಕೋಟಿ ಏನ್ ಮಾಡ್ಬೇಕು ಅಂತ ಪ್ಲಾನ್ ಮಾಡಿದಿರಿ?
ಅವನಿಷ್ಟ ಅದು, ಅವನಿಷ್ಟ ಅದು.
ಮಾತಾಡಿದಿರ? ಮಾತಾಡಿದ್ರಾ?
ಅವನಿಷ್ಟ ಅದು ಅವನ್ನೆಲ್ಲ.
ಆ ಕ್ಷಣ ಏನು ಹೇಗೆ ಅನ್ಸ್ತು ಅವನ ಗೆಲುವು?
ಭಾಳ ಖುಷಿ, ಭಾಳ ಖುಷಿ ಸರ್, ಭಾಳ ಸಂತೋಷ ಆಯ್ತು.
ಈಗ ನೀವು ಏನಾಗ್ಬೇಕು ಗಿಲ್ಲಿ ಅಂತ ನೀವು ಕನಸ್ಕೊಂಡಿದ್ರಿ ನೀವು?
ನಮ್ದು ಯಾವುದೋ ಈ ಕನಸೇ ಗೊತ್ತಿಲ್ಲ ನಮ್ಗೆ.
ಅಲ್ಲ, ನೀವ್ ಏನ್ ಅನ್ಬೇಕು ಅನ್ಕೊಂಡಿದ್ರಿ?
ಇಲ್ಲ ಇಲ್ಲ ಇಲ್ಲ, ಅವನೇನೋದು ಓದಿಸ್ಬಿಟ್ಟು ದೊಡ್ಡ ಕೆಲಸ ಸೇರ್ಸುಮಂತ ಮಾಡಿದೆ. ಯಾವ್ದಾರು ಡ್ಯೂಟಿ ಸೇರ್ಕೊಂಡು ಆ ಸುಖಕ್ಕೆ ಅನ್ನ ಉಣ್ಲ, ನಮ್ಮಗ ಜಮೀನು ಹೋಗ್ಬೇಡ, ಕುರಿ ಕಾಯ್ಬೇಡ ಅಂತ ಹೇಳಿದ್ರು. ಅದು ನನ್ನ ಇಷ್ಟ ಅಂತ ಈಗ ಅದು ಅವನ ಇಷ್ಟನ ಹೋಗಿ ಈ ಥರ ಮಾಡೋದು.
ಓದಿನ ಆಸಕ್ತಿ ಇತ್ತು ಅವ್ರಿಗೆ.
ಅದೇ ITI ಮುಗಿಸ ಅಷ್ಟೇ, ITI ಮುಗಿಸ್ರು ಅಷ್ಟೇ.
ಅಲ್ಲ, ಇವತ್ತು ಮೆರವಣಿಗೆ ಮಾಡ್ಬೇಕು ಅನ್ಕೊಂಡಿದ್ದಾರೆ ಮಧ್ಯಾಹ್ನ 3 ಗಂಟೆಗೆ. ಸೊ ಏನ್ ಹೇಳ್ತೀರಿ? ನೀವು ಹೋಗ್ತೀರಿ ಜೊತೆನಲ್ಲಿ?
ಸಾರ್, ನನಗೆ ಹೋಯ್ತೀವಿ, ಆದರೆ ಇದು ಕೊಡ್ಬೇಕಲ್ಲ. ನನಗೂ ಆಪ್ರೇಷನ್ ಆಗಿ 6 ತಿಂಗಳಲ್ಲಿ ಹಾರ್ಟ್ ಸರ್ಜರಿ.
ಹಾಂ ಹಾಂ
ನೀನು ಅದು ಬೇರೆ ತುಳಿಯೋದು ಬಿಟ್ಟು ಅದಕ್ಕೂ ಬೇರೆ ಎಡವಟ್ಟ.
ಅಭಿಮಾನಿಗಳೆಲ್ಲ ನಿಮ್ಮ ಮನೆ ಹತ್ರ ಬರ್ತಾವ್ರೆ ಈಗ, ಏನ್ ಅನ್ಸುತ್ತೆ?
ಭಾಳ ಖುಷಿ ಐತೆ.
ಈಗ ಒಬ್ಬ ಮಗನ್ ಮದುವೆ ಮಾಡಿದೀರಾ, ಇವಾಗ ಗಿಲ್ಲಿ ಒಬ್ಬ ಬಾಕಿ ಇದಾರೆ, ಯಾವಾಗ ಮದುವೆ?
ಅವನಿಷ್ಟ ಅದು. ಅವ್ನು ಯಾವಾಗ ಕೇಳ್ತಾ ಅವತ್ತು ಮದುವೆ ಮಾಡ್ಕೊಡುವ. ನಾನು ಬಲವಂತ ಮಾಡ್ಕೊಡೋಕ್ಕೂ ಹೋಗಲ್ಲ, ಮಾಡ್ಕೊಳ ಬೇಡ ಅಂತ ಹೇಳೋಕೆ ಹೋಗೋದಿಲ್ಲ.
ಈಗ ನೋಡಿದ್ರೆ ಹೆಂಗೆ?
ಇಲ್ಲ.
ಸರ್, ಒಂದ್ ವೇಳೆ
ಇಲ್ಲ ಇಲ್ಲ ಇಲ್ಲ, ಹೌದು, ಅವನಿಷ್ಟ ಅದು, ಅವನ ಖುಷಿ.
ಅವ್ರು ಮೆಚ್ಚಿದ ಹುಡುಗಿ ಮದುವೆ ಮಾಡ್ತೀರಾ?
ಹಾಂ ಹಾಂ ಹಾಂ.
ನೀವೇ ನೋಡಕ್ ಹೋಗಲ್ಲ?
ಹಾಂ.
ಆಯ್ತು.
ಅವ್ನು ಯಾವ ಹುಡುಗಿ ಸೆಟ್ ಮಾಡ್ಕೊತಾನ ಆ ಹುಡುಗಿ ಮದುವೆ ಮಾಡೋ.
ಸರ್, ಬಿಗ್ ಬಾಸ್ ಅಲ್ಲಿ ನೋಡಿದಾರಲ್ಲ, ಅವ್ರೇನಾದ್ರು ಕೇಳಿದ್ರೆ ಮಾಡ್ಕೊಡ್ತೀರಾ?
ಹಾಂ ಹಾಂ, ಅವ್ರ ಇಷ್ಟ, ಅವ್ರು ಒಪ್ಕೊಂಡ್ಮೇಲೆ ಮಾಡ್ಕೊಡ್ತೀವಿ.
ಹಾಂ.
ನಮ್ಮ ಅನುಮತಿ ಇಲ್ಲ, ಅವ್ರದ್ದು ಅವ್ರ ಇಷ್ಟ ಅದು. ಗಿಲ್ಲಿ ಇಷ್ಟ. ಅವ್ನಿಂದ ಹುಡುಗಿ ಮಾಡ್ಕೊತೀನಿಕಪ್ಪ, ಓಕೆ ಮಾಡ್ಕೊಳ್ಳಿ, ನಿಂತ್ಕೊಂಡ್ ಮಾಡುವ.
ಹ್ಞೂ ಹ್ಞೂ ಆಯ್ತು, ಅವ್ರಮ್ಮ ಆಯ್ತು.